ಹಾಯ್, ಹಲೋ, ನಮಸ್ಕಾರ ಗೈಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ, ಚೆನ್ನಾಗಿರ್ತೀರಾ. Welcome back to my YouTube channel.
ತಂತಿರೋ ಈ ಮಣ್ಣಲ್ಲಿಯೇ ನಿಮ್ಮ ಮಗನಾಗಿ ಹುಟ್ಟುವೆನ ಪ್ರತಿ ಜನ್ಮ.
ಸೊ ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ ಹನುಮಂತ ಅವ್ರ ಬಗ್ಗೆ. ಸೊ ನಿನ್ನೆ ನಡೆದ ಎಪಿಸೋಡಲ್ಲಿ ಏನೇನಾಯಿತು, BiggBoss ಅವ್ರು ಏನು ಹಿಂಟ್ ಕೊಟ್ಟರು, ಇವರೇ ವಿನ್ನರ್ ಅಂತೇಳಿ ಹೆಂಗೆ ಹಿಂಟ್ ಕೊಟ್ಟರು, ಯಾವ ರೀತಿ ಅಂತ ಬನ್ನಿ ನೋಡೋಣ ಅಂತ. ಯಾವ ರೀತಿ ಅಂತೇಳಿ ಹೇಳ್ಬೋದಂದರೆ, ಜನ ಎಲ್ಲ ಬಂದಿರ್ತಾರೆ, ಆಚೆಯಿಂದ ಜನರಿಗೆ ಕರೆಸಿರ್ತಾರೆ BiggBoss ಒಳಗಡೆ. ಸೊ ಒಬ್ರಿಗೊಬ್ರಿಗೆ ಜನರ ಮಧ್ಯೆ ಕಳಿಸ್ತಾ ಇರ್ತಾರೆ. ಸೊ ಹನುಮಂತವ್ರದ್ದು ಬರುತ್ತೆ, ಬಂದಮೇಲೆ ಆ ಒಳಗಡೆ ಕಳಿಸ್ತಾರೆ, ಹನುಮಂತವ್ರಿಗೆ ಜನರ ಮಧ್ಯೆ ಕಳಿಸ್ತಾರೆ. ಕಳ್ಸಕ್ಕಾರ ಎಲ್ಲರೂ ಫೋಟೋ ನೋಡಿ, ಇಷ್ಟು ದಿನ ಏನು ಆಟ ಆಡಿದ್ರಲ್ಲ ಆ ಫೋಟೋಸನ್ನು ತೋರಿಸ್ಬಿಟ್ಕೆನ ಆ ಫೋಟೋಸ್ ಬಗ್ಗೆ ಒಂದೊಂದು ಏನೇನಾಗೈತಿ ಅಲ್ಲಿ ಇದು ಅಂತೇಳ್ಕೆ ಹೇಳ್ಬೇಕಾಗಿರ್ತದ. ಸೊ ಅದಕ್ಕಿಂತ ಮುಂಚೆ ಸೊ ಹನುಮಂತವ್ರು ಎಲ್ಲರ ಜೊತೆ ಮಾತಾಡ್ತಾರೆ. ಸೊ ಜನರ ಜೊತೆ ಎಲ್ಲ ಖುಷಿ ಪಡ್ತಾರೆ. ಸೊ ಅದು ಆದಮೇಲೆ ಕಟ್ಕಟಿ ಅಂತ ಒಂದು ಬಾಕ್ಸ್ ಮಾಡಿರ್ತಾರೆ. ಸೊ ಅದ್ರ ಮಧ್ಯೆ ಬಂದು ನಿಂತ್ಕೋತಾರೆ. ಅವಾಗ BiggBoss ಅವರು ಒಂದು ಮಾತು ಹೇಳ್ತಾರೆ, ಸ್ಟೋರಿ ಸ್ಟಾರ್ಟ್ ಮಾಡ್ತಾರೆ ಒಂದು. ಸೊ ತುಂಬ ಚೆನ್ನಾಗಿತ್ತು. KGF ರೇಂಜಿಗೆ ಹೇಳಿದ್ರು. KGFಲ್ಲಿ ಡೈಲಾಗ್ ಬರುತ್ತಲ್ಲ, ಸೊ ಆ ರೇಂಜಲ್ಲಿ ಹೇಳಿದ್ರು. ಸೊ ಅದು ಏನಪ್ಪ ಅಂದರೆ, ಮಾಳವಿಕಾ ಮತ್ತು ಅನಂತ್ ನಾಗ್ ಅವ್ರ ಮಧ್ಯೆ ಒಂದು ಸ್ಟೋರಿ ಹೇಳ್ತಾ ಇರ್ತಾರಲ್ಲ, ಸೊ ಅಲ್ಲಿ ಒಂದು ಡೈಲಾಗ್ ಮಾಳವಿಕಾ ಅವರು ಹೇಳುವಂಥ ಡೈಲಾಗ್ BiggBoss ಅವರು ಹೇಳ್ತಾರೆ. ಸೊ ಯಾವ ರೀತಿ ಅಂತೇಳಿ ಅಂದರೆ, ಸೊ ಹನುಮಂತವರು ಫಸ್ಟಿಗೆ ಬಂದ ಕೂಡಲೇ ಒಂದು ಫಸ್ಟ್ನೇ ಟಾಸ್ಕಲ್ಲೇ ಬಿದ್ದೋಗ್ತಾರೆ ಸುಸ್ತಾಗಿ. ಸೊ ಬಿದ್ದೋದಕ್ಕಾರ ಹನುಮಂತವರು ಎಷ್ಟು ರೀತಿಯಲ್ಲಿ ಹೇಳ್ತಾರೆ. ಸೊ ಹೀರೋ ಈ BiggBoss 11ಗೆ ಹೀರೋ ಅಂತ ಹೇಳ್ಕ್ಯಾನ ಅನೌನ್ಸ್ಮೆಂಟ್ ಮಾಡ್ತಾರೆ. ಸೊ ಅದು ತುಂಬ ಎಲ್ಲೋ ಒಂಥರ ಹಿಂಟ್ ಕೊಟ್ಟಂಗೆ ಆಯಿತು. ಸೊ ಫಸ್ಟ್ನೇ ಟಾಸ್ಕಲ್ಲಿ ಹನುಮಂತವ್ರು ಬಿದ್ದು ಹೋದಕಾರ ಸೊ BiggBoss ಅವರಿಗೆ ಎಲ್ಲ ಜನ ಕ್ವಶನ್ ಮಾಡ್ತಾರೆ. ಯಾಕಂದ್ರೆ ಹಳ್ಳಿಯಿಂದ ಕರ್ಕೊಂಬಂದಿರ್ತಾರೆ ಇವರು BiggBoss ಅವರು. ಸೊ ಬಂದು ನೀನು BiggBoss ಆಟ ಆಡ್ಬೇಕಂತ. ಸೊ ಕರ್ಕೊಂಬಂದ್ಮೇಲೆ ಎಲ್ಲ ಜನ ನೋಡ್ತಾ ಇರ್ತಾರಲ್ಲ, ಆ ಟೈಮಲ್ಲಿ BiggBossiಗೆ ಒಂದು ಕ್ವಶನ್ ಮಾಡ್ತಾರೆ, ಇನ್ಮೇಲೆ ಏನು ಮಾಡ್ತಾರೆ ನಿಮ್ಮ ಹೀರೋ ಅಂತ. ಸೊ ಆ ಡೈಲಾಗ್ ತುಂಬ ಇಷ್ಟ ಆಯ್ತು ನನಗಂತೂ. ಸೊ ತುಂಬ ಒಂಥರ ಚೆನ್ನಾಗಿತ್ತು, ಸಖತ್ತಾಗಿತ್ತು. ಹೇಳ್ಬೇಕಂತೇಳಿ ಅಂದರೆ ಇನ್ಮೇಲೆ ಏನು ಮಾಡ್ತಾರೆ ಅಂತೇಳಿ ಕ್ವಶನ್ ಕೇಳ್ದಕ್ಕಾರ, ಸೊ ಅಲ್ಲಿಂದ ಆ ಒಂದು ಟಾಸ್ಕ್ ಬಿಟ್ಟರೆ ಬೇರೆ ಯಾವ ಟಾಸ್ಕಲ್ಲೂ ಅವರು ಸುಸ್ತಾಗಿ ನನಗೆ ಆಗಲ್ಲ ಅಂತೇಳ್ಕೆನ ಒಂದರಲ್ಲಿಯೂ ಹೇಳೇ ಇಲ್ಲ. ಸೊ ಆ ಟಾಸ್ಕ್ ಮುಗಿದ ಮೇಲೆ ಸಡನ್ನಾಗಿ ಎದ್ದೇಳಿ ಎದ್ದು ಎಲ್ಲರನ್ನೂ ಹಿಂದಿಕ್ಕಿ ಟಿಕೆಟು ಪಿನಾಲೆಯಲ್ಲಿ ಫಸ್ಟು ಹೋಗಿದ್ದು. ಸೊ ಎಲ್ಲನೂ BiggBoss ಅವರು ಬಿಡಿಸಿ ಬಿಡಿಸಿ ಹೇಳ್ತಾರೆ. ಸೊ ಮಸ್ತಾಗಿ ಹೇಳಿದ್ರು BiggBoss ಅವರಂತೂ. ಅವ್ರ ವಾಯ್ಸ್ಲಿ ಕೇಳೋಕೆ ಇನ್ನೂ ಚೆನ್ನಾಗಿರುತ್ತೆ, ಸಖತ್ತಾಗಿ ಹೇಳಿದ್ರು. ಹನುಮಂತವ್ರಿಗೆ ಸಖತ್ತಾಗಿ ಹೊಗಳಿಬಿಟ್ರು. ಸೊ ಎಲ್ಲೋ ಒಂದು ರೇಂಜಿಗೆ ಹೀರೋ ರೇಂಜಿಗೆ ಬಿಲ್ಡಪ್ ಕೊಟ್ಟು ಸೊ BiggBoss ಅವರು ಒಂದು ರೇಂಜಿಗೆ ಇದು ಮಾಡಿದ್ದಾರೆ ಅಂದಮೇಲೆ ಹೋಟಿಂಗಲ್ಲಿ ನೋಡ್ಬೇಕಾದ್ರೆ ಹನುಮಂತವ್ರಿಗೆ ಜಾಸ್ತಿ ಬೀಳ್ತೈತಿ. ಸೊ ಒಂದು ರೀತಿಯಿಂದ ಎಲ್ಲೋ ಹನುಮಂತವರು ವಿನ್ ಆಗ್ತಾರಂತೇಳಿಕೆ BiggBoss ಅವರು ಒಂದು ಹಿಂಟ್ ಕೊಟ್ಟಂಗೆ ಆಗಿದೆ ನನ್ನ ಪ್ರಕಾರ. ಸೊ ಎಲ್ಲೋ ಒಂಥರ ಖುಷಿ ಇದೆ. ಚೆನ್ನಾಗಿ ಆಟ ಆಡ್ತಿದ್ದಾರೆ, ಇವಾಗೂ ಆಡ್ತಿದ್ದಾರೆ. ಸೊ ಜನರು ಬಂದಾಕರೆ ಜನರು ಅದೇ ಹೇಳ್ತಾ ಇದ್ರು, BiggBoss ವಿನ್ನರ್ ನೀವೇ ನೀವೇ ಅಂತ ಹೇಳ್ಕೊಂಡು ಜನನು ಅಲ್ಲಿದ್ದು ಬಂದ ಜನನು ಅದೇ ಹೇಳ್ತಾ ಇದ್ರು, ನೀನೇ ವಿನ್ ಆಗ್ತೀಯ ಹನುಮಂತು ಅಂತ ಹೇಳ್ಕೇನ. ಬಿಗ್ ಬಾಸಲ್ಲಿ 11ರಲ್ಲಿ ಫೈನಲಲ್ಲಿ ಗೆಲ್ಲೋದು ಹನುಮಂತನೇ ಅಂತ ಫಿಕ್ಸ್ ಆಲ್ಮೋಸ್ಟ್ ಆಗಿಬಿಟ್ಟೈತಿ. ನಿಮ್ಮ ಹೋಟುನು ಭಾಳ ಇಂಪಾರ್ಟೆಂಟ್ ಐತಿ. ಸೊ ಹೀಗಾಗಿ ದಯವಿಟ್ಟು ಶನಿವಾರ ಬೆಳಗ್ಗೆ 11 ಗಂಟೆವರೆಗೂ, ಮಾರ್ನಿಂಗ್ 12 ಗಂಟೆವರೆಗೂ ವೋಟಿಂಗ್ ಆನ್ ಇರುತ್ತೆ. ದಯವಿಟ್ಟು ಎಷ್ಟು ಆಗುತ್ತೋ ಅಷ್ಟು ಪ್ರಯತ್ನ ಪಡಿ, ವೋಟ್ ಹಾಕಿ. ದಿನಕ್ಕೆ 99 ಒಬ್ರಿಗೆ ವೋಟ್ ಇರ್ತದೆ. ಸೊ ಇವತ್ತೊಂದು ದಿನ ಹಾಕಿ, ನಾಳೆ ಒಂದು ದಿನ ಹಾಕಿ, 11 ಗಂಟೆವರೆಗೂ ಟೈಮ್ ಇದೆ ಮಾರ್ನಿಂಗು. ದಯವಿಟ್ಟು ವೋಟ್ ಹಾಕಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಎಲ್ಲರೂ ವೋಟ್ ಹಾಕಿ ಸಪೋರ್ಟ್ ಮಾಡಿ, ಹನುಮಂತವ್ರು ಗೆಲ್ಲಬೇಕು. ಯಾಕೆ ಹಳ್ಳಿಯಿಂದ ಬಂದು ಬಿಗ್ ಬಾಸಲ್ಲಿ ಆ ರೇಂಜಿಗೆ ಟಾಸ್ಕ್ ಎಲ್ಲ ಆಡಿ ಅವ್ರ ಜೊತೆ ಹೊಂದಾಣಿಕೆ ಇದ್ದು ಆ ರೇಂಜಿಗೆ ಬಂದಿದ್ದು ತುಂಬ ಕಡಿಮೆ. ಸೊ ಹೇಳ್ಬೇಕಂತೇಳಿ ಅಂದರೆ ಸೊ ಎಲ್ಲ ಸಿಟಿಯಲ್ಲಿ ಇದ್ಕೊಂಡವರೇ ಜಾಸ್ತಿ ಜನ ಇದ್ದಾರೆ. ಹಳ್ಳಿಯಿಂದ ಬಂದಕ್ಕೆ ಆ ರೇಂಜಿಗೆ ಆಡಿರೋದು ತುಂಬ ಕಡಿಮೆ. ಸೊ ಅಂಥದ್ರಲ್ಲಿ ಫೈನಲ್ವರೆಗೂ ಹೋಗಿದ್ದಾರೆ ಹನುಮಂತವರು. ಎಲ್ಲರ ಆಸೆ ಇದೆ ವಿನ್ ಆಗ್ಬೇಕಂತೇಳಿಕೆನ. ಸೊ ಹಿಂಗಾಕೆನ ದಯವಿಟ್ಟು ವೋಟ್ ಹಾಕಿ, ಎಲ್ಲರೂ ಎಷ್ಟಾಗುತ್ತೋ ಅಷ್ಟು ವೋಟ್ ಹಾಕಿ. ಸೊ ಅದರಲ್ಲಿ ಉತ್ತರ ಕನ್ನಡದವರು ಯಾರೂ ಇದುವರೆಗೂ BiggBoss win ಆಗಿಲ್ಲ. ಉತ್ತರ ಕರ್ನಾಟಕದಿಂದ ಒಬ್ಬರು ಹನುಮಂತವ್ರು ವಿನ್ ಆಗ್ತಾರಂತ ತುಂಬ ಖುಷಿ ಐತಿ. ಸೊ ಎಲ್ಲರೂ ಉತ್ತರ ಕನ್ನಡದಲ್ಲಿ ಯಾರೇ ಇದ್ರಿ, ಕನ್ನಡದಲ್ಲಿ ಯಾರೇ ಇದ್ರಿ, ಎಲ್ಲರೂ ವೋಟ್ ಹಾಕಿ ಹನುಮಂತವ್ರಿಗೆ. ಸೊ ದಯವಿಟ್ಟು ವೋಟ್ ಹಾಕಿ ಗೆಲ್ಲಿಸಿ ಅಂತ ಕೇಳ್ಕೊತೀನಿ. ಆಲ್ the best ಹನುಮಂತವರೇ. So ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Bye guys.